ಬುಡಕಟ್ಟು ಸಮುದಾಯಗಳ ಸಾಂಸ್ಕೃತಿಕ ಸಾಹಿತ್ಯ ಪರಿಷತ್ ವತಿಯಿಂದ ಜಗತ್ ವೃತ್ತದಿಂದ ಜಿಲ್ಲಾ ಕಚೇರಿವರೆಗೂ ಜೋಕುಮಾರನ ಆಚರಣೆ ಮತ್ತು ಮೆರವಣಿಗೆ ಮೂಲಕ ವಿವಿಧ ಬೇಡಿಕೆಗಳ ಈಡೇರಿಸುವಂತೆ ಒತ್ತಾಯಿಸಿ ಜಿಲ್ಲಾ ಅಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದರು.
ಮನವಿಲ್ಲ ನೋಡಯ್ಯ, ನೀಡಿ ನೀಡಿ ಕಿಟ್ಟರೆ ನಿಜವಿಲ್ಲ ನೋಡಯ್ಯ. ಮಾಡದವರ ಭಕ್ತಿ ಮನವೇ ಸಾಕ್ಷಿ, ನೀಡಿದವರ ಭಕ್ತಿ ನಿಜವೇ ಸಾಕ್ಷಿ. ಬಸವಣ್ಣವರ ಮಾಡಿದ ಪುಣ್ಯವೇ ಕೈಲಾಸವೇ ಸಾಕ್ಷಿ, ಕೂಡಿದೆ ಕೂಡಲ ಸಂಗಮ ದೇವ.
ಸೈಡ್ ಹಂಗೆ.
ಮಕ್ಕಳು ಬುಟ್ಟಿಯಲ್ಲಿ ಇಟ್ಟು ಜೋಕುಮಾರ ಸ್ವಾಮಿಯನ್ನು ಆಚರಣೆ ಮಾಡುತ್ತಾ ಬರುತ್ತಿದ್ದಾರೆ ಕಾಲಾಂತರಗಳಿಂದ. ಇವರ ಆರ್ಥಿಕ ಪರಿಸ್ಥಿತಿ ಬಹಳ ಹದಗೆಟ್ಟಿದೆ. ಅದಕ್ಕಾಗಿ ಈ ಜೋಕುಮಾರ ಸ್ವಾಮಿಯ ಸಂಪ್ರದಾಯ ಪರಂಪರೆಯನ್ನು ಕಾಪಾಡುವುದು ಸರ್ಕಾರದ ಆದ್ಯ ಕರ್ತವ್ಯವಾಗಿದೆ. ಆದ್ದರಿಂದ ಇವರಿಗೆ ವಾರ್ಷಿಕ ಪ್ರತಿ ಗ್ರಾಮಗಳಿಗೆ ತಲಾ 51,000 ರೂಪಾಯಿ ಆಚರಣೆ ಮಾಡುವ ಗ್ರಾಮಗಳಿಗೆ ಗೌರವಧನ ಸರ್ಕಾರದಿಂದ ಕೊಡಬೇಕು. ಈ ಏನು ನಮ್ಮ ಬುಡಕಟ್ಟು ಸಮುದಾಯಗಳಲ್ಲಿ ಬರುವಂಥ ಕೆಲವು ಜನಾಂಗದ ಆಚರಣೆ ಜೋಕುಮಾರನ ಆಚರಣೆ, ಈ ಆಚರಣೆ ಇಡೀ ರಾಜ್ಯದಾಗ ಎಲ್ಲ ಭಾಗದಲ್ಲಿಯೂ ಎಲ್ಲ ಜಿಲ್ಲೆಗಳಲ್ಲಿಯೂ ಆಚರಣೆಯನ್ನು ಮಾಡ್ತಾ ಬಂದಿದ್ದಾರೆ. ಅದರ ನಿಮಿತ್ತವಾಗಿ ಕಾಲಾನ ಕಾಲಾಂತರಗಳಿಂದಲೂ ಈ ಸಮುದಾಯದವರು ಸರ್ಕಾರ ಯಾವುದೇ ಸವಲತ್ತುಗಳಿಲ್ಲ, ಸರ್ಕಾರದಿಂದ ಯಾವುದೇ ಮೀಸಲಾತಿ ಸರಿಯಾಗಿ ಕೊಡ್ತಾ ಇಲ್ಲ. ಇದರ ಹೋರಾಟದ ನಿಮಿತ್ತವಾಗಿ ಈ ಮೆರವಣಿಗೆ ಮತ್ತು ಬೇಡಿಕೆಗಳನ್ನು ರಾಜ್ಯ ಸರ್ಕಾರಕ್ಕೆ ನಾವು ಸಲ್ಲಿಸ್ತಾ ಇದ್ದೇವೆ.
ಕಾರ್ಯಕ್ರಮದ ನಿಮಿತ್ತವಾಗಿ ಏನು ತಳವಾರ ಬುಡಕಟ್ಟ ಜನಾಂಗದ ಒಂದು ಸಮೂಹದಲ್ಲಿ ಏನು ಇದು ಜೋಕೆ ಅನ್ನೋ ಒಂದು ಸಂಪ್ರದಾಯ ತಲತಲಾಂತರದಿಂದ ಬಂದಿರೋದ್ರಿಂದ ಇಲ್ಲಿವರೆಗೂ ನಮ್ಮ ಮುಖ್ಯ ಉದ್ದೇಶ ಈ ಜೋಕೆ ಮುಖಾಂತರ ಒಂದು DC ಅವರಿಗೆ ಮನವಿ ಕೊಡೋದು ಏತಕ್ಕೋಸ್ಕರ ಅನ್ನೋದು ಮುಖ್ಯ ವಿಷಯಕ್ಕೆ ಬರ್ತೀನಿ. ಯಾಕೆ ಅಂದರೆ ಹಿಂದಿನ ಹಿಡಿದು ತಲೆತಲೆಮಾಂತರಗಳಿಂದ ಜೋಕೆಯನ್ನು ಹುಟ್ಟಿ ಒಂದು ಪ್ರತಿಯೊಂದು ಹಳ್ಳಿಯಲ್ಲಿ ಪ್ರತಿಯೊಂದು ತಳವಾರ ಸಮುದಾಯದಲ್ಲಿ ನಡ್ಕೊಂಡು ಬಂದಂಥ ಒಂದು ಸಂಪ್ರದಾಯ ಇಲ್ಲಿವರೆಗೂ ಯಾವುದೇ ಸರ್ಕಾರಿ ಸೌಲಭ್ಯ ಒದಗಿಸಿಲ್ಲ. ಅದು ತುಂಬ ನೋವಿನ ಸಂಗತಿ ನಮಗೆ. ಇನ್ನೊಂದು ಎರಡನೇ ಬೇಡಿಕೆ ಏನಂತಂದ್ರೆ, ಕೂಡಲೇ ಸರ್ಕಾರದವರು ಏನಾದರೂ ಜೋಕೆ ಅನ್ನೋ ಸಂಪ್ರದಾಯ ಅಂತ ಕುಟುಂಬಸ್ಥರಿಗೆ ಸರ್ಕಾರದಿಂದ ಗೌರವಧನ ನೀಡಬೇಕು. ಕೂಡಲೇ ಆ ಕುಟುಂಬದವರಿಗೆ ಒಂದು ST certificate ನೀಡಬೇಕಾಗಿ ತಮ್ಮಲ್ಲಿ ಜಿಲ್ಲಾ ಅಧಿಕಾರಿಗಳಲ್ಲಿ ನಾವು ಈ ಮನವಿ ಮುಖಾಂತರ ಅವ್ರಿಗೆ ಕೇಳ್ಕೊತೇವೆ.